ಹಿಮಾಲಯದ ನಿಮಗೆ ಕದ್ಲೆ ಶಿವರ ಕೊಡಿಸ್ತೀನಿ.
ತಮ್ಮ ಇದ್ದಾರೆ.
ದಯವಿಟ್ಟು ಅವನು ತಂಗಿ ಆಗಿದ್ದಾನೆ, ಅದಕ್ಕೆ ನಾನು ತೆಂಗಿನಕಾಯಿ.
Coconut.
Coconut eat.
Coconut eat. Wow, what English bro. ಯಾರು ನೋಡ್ತಾರ? ಯಾರಕ್ ನೋಡ್ಲಿಲ್ಲ ಏನ? ನಿಂಗೆ ಏನ್ ಬೇಕು? ನಿಂಗೆ ಏನ್ ಬೇಕು? Krithika is here, why you fear? ಅಲ್ಲಿಗ ಪೂಜಾ ನಡಾತೈತ್ ನೋಡ್ರಿ.
ಹಿಮಾಲಯದ ನಿಮಗೆ ಕದ್ಲೆ ಶಿವರ ಕೊಡಿಸ್ತೀನಿ, ಹಿಂದೋಗಿ ಕರ್ಕೊಂಡು ಹೋಗಿ.
ದಾಬಾದಿಂದ ಮಾಡೋದೈತೆ ಅವತ್ತು. Pannya ಹೇಳಿನೇ ಇವತ್ತು, ದಾಮಿ ಹೇಳಿನೇ. ಅಡ್ಡಾಡಿ ದಾಬಾದಿಂದ ಸ್ಟಾರ್ಟ್ ಮಾಡೋದು ಮೆರವಣಿಗೆ.
ತಮ್ಮ ಇದ್ದಾರೆ. ಏನ್ ನಾಚತಿ ಯಾಕೋ?
Thank you. ನಮ್ಮ ಫ್ಯಾನ್ಸ್ ಬಂದಿದ್ದಾರೆ ಇವಾಗ.
ಇದ್ಯಾವ್ದೋ ಹೊಸ ಪ್ರತಿಭೆ.
ಪೂಜಾ ಐತಿ ಇಲ್ಲಿ, ಅಡ್ಗಿ ಮಾಡ್ಸಾತಾರ. ಅದಕ್ಕೆ ನೋಡ್ರಿ ಇಲ್ಲೆಲ್ಲ ಹೆಂಗ್ ಪ್ರಿಪ್ರೇಷನ್ ಮಾಡತ್ತಾರ. ಇಲ್ಲಿ ನಮ್ಮ ಕರಿ ಪನ್ಯ ಅದಾನ. ಕರಿ Panya is coming.
ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಅಲ್ಲಿ ಇಡ್ಲಿ, ಅಲ್ಲಿ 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 ಅಲ್ಲಿ. ಹಾ, ಇಲ್ಲಿ ತಮ್ಮ ಬಂದ. ಫೇಸ್ ರಿವೀಲ್ ಮಾಡಲ್ಲ.
ಸರಿ ತಮ್ಮ ಅಂದ, ಜಸ್ಟ್ ಮಿಸ್ಟೇಕ್ ಆಗಿದೆ. ಅವನು ತಂಗಿಯಾಗಿ ನಾನು, ದಯವಿಟ್ಟು ಅವನು ತಂಗಿ ಆಗಿದ್ದಾನೆ, ಅದಕ್ಕೆ ನಾನು
ವಿಷಯ ಅಯ್ಯಯ್ಯೋ ಬುಡ್ಬುಡಿಕೆ ಅವ್ನು ಇಟ್ನಲ್ಲಪ್ಪ ಬಗ್ನಿ ಗುಟ್ಟ.
ಇವನು ನಮ್ಮ ದೊಡ್ಡ ತಂಗಿ, ಏ, ದೊಡ್ಡ ಅಕ್ಕ.
ಇವ ದೊಡ್ಡ ತಮ್ಮ. ಏ ಇಲ್ಲ, ಸಣ್ಣ ತಮ್ಮ, ಸಣ್ಣ ಅಕ್ಕ. ಅತ್ ನೋಡು. ಏ ಮಳಿ ಬತ್ತ. ಇದನ್ನ ಹೊಳಾಳ, ಇದನ್ನ ಹೊಳಾಳ. ಈಗ ಮತ್ತೇನ ಬದ್ನಿಕಾಯಿ ಹೊಳತಾಳ ಮಮ್ಮಿ, ಇದು ಹೊಳತ.
Please it.
ಹಾ, ಪ್ಲೀಸ್.
It. ಇದಕ್ಕೆ ಇಂಗ್ಲೀಷ್ ಏನಂತ? ತೆಂಗಿನಕಾಯಿ.
Coconut.
Coconut eat.
Coconut eat. Wow, what English bro.
Have big
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಯಾರ್ದು ಬಿಗ್ ಫ್ಯಾನ್? ನಂದಿಲ್ಲ. ಹಾ, ಮತ್ತೆ ಯಾರು ಬಿಗ್ ಫ್ಯಾನ್ ನೀ? ಇಲ್ಲಿ ದೊಡ್ಡಪ್ಪ ಅದಾರ, ಪಪ್ಪ ಅದಾರ. ಯಾರು ನೋಡ್ತಾರ? ಯಾರಕ್ ನೋಡ್ಲಿಲ್ಲ ಏನ?
ತಾಯಿ ಗುಣ.
ತೊಗೊಂಬರ ಹೋರಿ ಮತ್ತೊಂದ್ ರೌಂಡ್ ಪನ್ನೆ. ಏ, ಇಟ್ಟಾಕೋ. ಏ ಬಾಳು ಇಟ್ಟು ಹೋದ್ ನೋಡವ್, ಅವನಿಗೆ ಕರ್ಕೊಂಬರ್ರಿ.
ನನಗೂ ಫಾಲೋ ಮಾಡಿ.
ಹಾ, ಮುಂದ.
ಇದೆಲ್ಲ ಲಾಗ್ ರಿಪೋರ್ಟ್ ಹೊಡ್ಸ್ತೀನಿ ನಾ ಮತ್ತೆ.
Pannya ಈಗ ಅಡ್ಗೆ ಮಾಡತ್ತಾರಿಲ್ಲ, ಮತ್ ನೀ ಏನೇನ್ ಮಾಡಿದ್ ಹೆಲ್ಪ್?
ಎಲ್ಲ ಮಾಡಿ ನಂದ ಎಲ್ಲ ನಾನ ಎಲ್ಲ.
ಏನ್ ನಿಂದ ಮಾಡಿದ?
ಎಲ್ಲ.
ಯಪ್ಪ, ಅಲ್ಲಿ ಆವಾಜ್ ಮಾಡತ್ತಾರ ನೋಡ್. ಏನೇನ್ ಹೆಲ್ಪ್ ಮಾಡಿ ಹೇಳ?
ಎಲ್ಲ ನಾನು ಎಲ್ಲ ಒಟ್ಟು.
ಏನ್ ಹೆಲ್ಪ್? ಬಟ್ ಅದ ಎಲ್ಲಾನ ಏನ್ ಮಾಡಿ ಹೇಳ ನನಗ.
ಎಲ್ಲ ತೊಳೆದಿನ ಬಾಂಡೆ ಎಲ್ಲ ತೊಳೆದು.
ಇವೆಲ್ಲ ನೀ ತೊಳೆದಿಲ್ಲ ಇವೆಲ್ಲ. ಈಗ ಊಟಕ್ಕೆ ಯಾರೋ ಬಂದೇ ಇಲ್ಲ.
ಊಟಕ್ಕೆ ಮಧ್ಯಾಹ್ನ ಅವೆಲ್ಲ ಹೊಲಸು ತೆಗೆದು ಒಳಗೆ ಎಲ್ಲ ನಾನು ತೊಳೆದು.
ಹಾ, ನೀನ ತೊಳ್ದಿ.
ಹ್ಞೂ.
ಹಾ, ಆಮೇಲೆ ಮತ್ತೆ ಏನೇನ್ ಮಾಡಿದಿ?
ಹ್ಞೂ. ಎಲ್ಲ ನಾನು.
ಆಮೇಲೆ ಎದಕ್ ಮಾಡ್ಸತ್ತಿ ಹೇಳ ಊಟ ನನಗೆ ಅದನ್ನ ಹೇಳ.
ಯಾಕೆ ಮಾಡಿದ್ರು?
ಹ್ಞೂ, ಮತ್ತೆ ಯಾರು ಮಾಡ್ಸತ್ತಾರ?
ನಿಮ್ಮ ಆಶೀರ್ವಾದದಿಂದ.
ನನ್ನ ಆಶೀರ್ವಾದ ತಗೊಂಡಿಲ್ಲ. ಕಾಲ್ ಬೀಳ್ ಪಟ್ಟ, ಹಿಂಗ ಕಾಲ್ ಬಿದ್ಬಿಡು, ಪುಣ್ಯ ಆತೈತಿ. ಹಾ, ಕಾಲ್ ಬೀಳು.
ಇದು ತಾಯಿ ಗುಣ.
ಕಂಟೆಂಟ್ ಸಿಗ್ತೈತಿ, ಕಾಲ್ ಬೀಳಲೆ ಪ್ಲೀಸ್, ಕಾಲ್ ಬೀಳು, ಪ್ಲೀಸ್ ಪ್ಲೀಸ್ ಕಾಲ್ ಬೀಳು.
ಸರಿ, ಹೊಟ್ಟೆ ಶೇರ್ ಮಾಡಬೇಡಿ, ಲೈಕ್ ಮಾಡಬೇಡಿ, ಅನ್ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ.
ಹಾ.
ಎಲ್ಲ ಮಾಡಿ.
ಮತ್ತ?
ಮತ್ತೇನಿಲ್ಲ.
ನೀ ಏನ್ ಹೇಳಿದ್ರು ಅವ್ರು ಕೇಳುದಿಲ್ಲ, ನಂಗೆ ಸಪೋರ್ಟ್ ಮಾಡ್ತಾರ. ಏನ್ ಡಿಶ್ ಡಿಶ್ ಹೋಗ್. ನಿಂಗೆ ಏನ್ ಬೇಕು? ನಿಂಗೆ ಏನ್ ಬೇಕು? ನಾಚಬೇಡ, ನಾಚಾತಿಲ್ಲ.
ಆರ್ತಿ ಮದ್ವೆ ಐತಿ, ಬರ್ರಿ ಎಲ್ಲಾರು.
ಮುಂದಿನ ತಿಂಗಳು 30 ಅಂದ್ರ ಅದ್ ಯಾವ ಮುಂದಿನ ತಿಂಗಳ?
ಆಗಸ್ಟ್.
ಆಗಸ್ಟ್ 31 ಐತಿ.
ಫೆಬ್ರವರಿ 30 ಆಗಸ್ಟ್ ಇಲ್ಲ ಸೆಪ್ಟೆಂಬರ್.
ಸೆಪ್ಟೆಂಬರ್ 30.
ಫೆಬ್ರವರಿ 30 ಐತಿ ನನ್ ಮದ್ವಿ.
ಫೆಬ್ರವರಿ.
ಫೆಬ್ರವರಿ.
ನಿಮ್ಮ ಅಕ್ಕನ ಹೆಸರೇನ? ಸಿದ್ದಕ್ಕ. ಸಿದ್ದಕ್ಕ ನಮ್ಮ ಅಕ್ಕ, ನಮ್ಮ ತಂಗಿ, ನನ್ನ ತಂಗಿ ಅನುಷ್ಠಿಗ ಅಕ್ಕ, ಇದೇ ಸಿದ್ದಕ್ಕ.
ನಿಂಗೆ ಒಳ್ಳೇದ್ ಮಾಡ್ತದ.
ಎದ್ದ ಸಿದ್ದಕ್ಕ. ಇಲ್ಲಿ ಈಗ ಪ್ರಸಾದ ರೆಡಿ ಆಗೈತಿ. ಈಗ ಅಲ್ಲಿ ಪೂಜಾ ಮಾಡತ್ತಾರ, ಪೂಜಾ ಮಾಡ್ತಾರ. ಈಗ ತೋರಿಸ್ತೀನಿ ನಿಂದ್ರ. ಅಡ್ಗಿದ ಪೂಜಾ ಮಾಡಿದ್ರ, ತೆಂಗಿನಕಾಯಿ ಒಡದ್ರ ಆಮೇಲೆ ನೆಕ್ಸ್ಟ್ ಈಗ ಅಲ್ಲಿ ಬರ್ತೈತಿ, ಅದನ್ನ ತೋರಿಸ್ತೀನಿ ನೋಡ್ರಿ.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಈಗ ಅಲ್ಲಿ ದೇವ್ರಿಗೆ ಏನ ದೇವ್ರದೇನ ಪಾಲ್ಕಿ ಇಲ್ಲ, ಪಾಲ್ಕಿ ಬರ್ತೈತಿ, ಪಾಲ್ಕಿ ತೋರಿಸ್ತೇನೆ. ಹಾ, ಯಾರ್ ಮಾಡಿದಾರೆ ಬ್ರೋ?
ಶಿರಾ ಮಾಡಿದ್ದೀನಿ. ನಾ.
ಹಾ, ನೀ ಮಾಡೇನ್ ತಮ್ಮ? ಸಿದ್ದಕ್ಕ ಮಾಡಾಳತ್ ನೋಡ್ರಿ.
ಸಕ್ರೆ ಹಾಕ್ಲಾರ್ದೆ ಉಪ್ಪ ಹಾಕಿ.
ಸಿದ್ದಕ್ಕ ಸಕ್ಕರೆ ಹಾಕದ್ ಬಿಟ್ಟ ಬೆಲ್ಲ ಹಾಕಾತಿದ್ಲು.
ಎಣ್ಣಿ
ಬೆಲ್ಲ ಹಾಕ, ಆಮೇಲೆ ಎಣ್ಣಿ ಬೆಲ್ಲ ಹಾಕಾತಿದ್ಲು. ಈ ಶಿರಾಕ ಸಕ್ಕರೆ ಹಾಕದ್ ಬಿಟ್ಟ ಬೆಲ್ಲ ಹಾಕಾತಿದ್ಲ ಈಕಿ ಸಿದ್ದಕ್ಕ.
ಇಲ್ಲ ಅಕ್ಕ, ಇಲ್ಲಿ ತೋರಿಸಿಲ್ಲ.
ಆಮೇಲೆ ಮಸ್ತ್ ಕಾಳ.
ಏ ಅಕ್ಕ,
ಯಾಕಂದ್ರ ನಾ ಮಾಡೇನಿ, ಯಾಕಂದ್ರ ನಾ ಮಾಡೇನಿ.
<laughs> ಇಲ್ಲ, ಮಾಡಿಲ್ಲ. ಏ, ಮಾಡಿಲ್ಲ. ಈಗ ಎಲ್ಲ ಪೂಜಾ ಮಾಡತ್ತಾರ. ಪೂಜಾ ಸೌಂಡ್ ಕೇಳ್ಸಾತೈತೆ ನೋಡ್ರಿ. ಈಗ ಈ ಕಡೆ ಬರ್ತೈತಿ ಕಪ್ರಿ ತೋರಿಸ್ತೀನಿ. ಅಲ್ಲಿ ಮಾಡಾತಾರ ಪೂಜಾ. ಅಲ್ಲಿಗ ಪೂಜಾ ನಡಾತೈತಿ ನೋಡ್ರಿ. ಅಷ್ಟೇ.
ಅಷ್ಟೇ.
Krithika is here, why you fear?
ಆರಾಮಿಲ್ಲ ಆಕಿಗೆ. ಆರಾಮಿಲ್ಲ, ನನ್ನ ಹೆಂಗ್ ಕೆಮ್ತಾಳ
ಅಲ್ಲ ನೋಡಕ್ಕೆ.
ಆರಾಮಿಲ್ಲಲ್ಲ ನಿಂಗ?
Wow wow, what talent! Jagu ಅಣ್ಣನ ಟ್ಯಾಲೆಂಟ್ ಈಕಿಗೆ ಬಂದೈತಿ.
ನಾವು ನೋಡ್ರಿ ಚೈಲ್ಡ್ಹುಡ್ ಫ್ರೆಂಡ್ಸ್. ಹುಟ್ಟಿ 18 ವರ್ಷ ಆತ್ರಿ, 17.5 ವರ್ಷ ಐತಂದ ಗೊತ್ತಿಲ್ರಿ. 17.5 ವರ್ಷ ಫ್ರೆಂಡ್ಶಿಪ್ ರೀ ನಮ್ದು.
ಯಾರ್ದು? 17 ವರ್ಷ? ಹೌದು.
17 ವರ್ಷ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ.
ಏವ್ವಾ, ಮತ್ತೇನ ಇದು 25 ಆಗ್ಲಿ, ಸಿಲ್ವರ್ ಜುಬ್ಲಿ ಮಾಡೋ.
ಮಾಡಕ್ಕೆ.
ಆತ.